ಭಯಪಟ್ಟು ಕುಳಿತರೆ ಬದುಕುವುದು ಅಸಾಧ್ಯ. ತಪ್ಪು ಸರಿಯೋ ಹೆಜ್ಜೆ ಹಾಕಿ ನೋಡಬೇಕು. ಗೆದ್ರೆ ಮುಂದಕ್ಕೆ ನಡೆಸುತ್ತೆ, ಸೋತ್ರೆ ಮುಂದೆ ಹೇಗೆ ನಡೆಯಬೇಕು ಅಂತ ನಮಗೆ ಕಲಿಸಿಕೊಡುತ್ತೆ. ನಮ್ಮಿಂದ ದೂರ ಇರೋದಕ್ಕೆ ಬಯಸುವವರು ನಮ್ಮವರಲ್ಲ. ನಮ್ಮ ಜೊತೆಗೆ ಇದ್ದು ನಮ್ಮವರಂತೆ ನಟಿಸುವವರು ಕೂಡ ನಮ್ಮವರಲ್ಲ. ಎಲ್ಲಿದ್ದರೂ ಯಾವತ್ತೂ ಕೂಡ ನಮ್ಮ ಬಗ್ಗೆ ಯೋಚನೆ ಮಾಡುವವರು ನಿಜವಾಗಲೂ ನಮ್ಮವರಾಗಿರುತ್ತಾರೆ. ಜೀವನದಲ್ಲಿ ಎರಡು ವಿಷಯದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಒಂದು, ಯಾರನ್ನು ಅತಿಯಾಗಿ ಪ್ರೀತಿಸಬಾರದು. ಎರಡು, ಯಾರನ್ನು ಅತಿಯಾಗಿ ನಂಬಬಾರದು. ಪದೇ ಪದೇ ಒಂದು ಮನಸ್ಸಿಗೆ ನಿರಂತರವಾಗಿ ಪೆಟ್ಟು ಬಿದ್ದರೆ ಆ ಮನಸ್ಸು ಮೌನವಾಗಿ ಕಲ್ಲಾಗಿ ಬಿಡುತ್ತೆ. ಮತ್ತೆ ಯಾವತ್ತಿಗೂ ಆ ಮನಸ್ಸು ಮೊದಲಿನ ತರಹ ಇರುವುದಿಲ್ಲ. ಒಂದು ಮರೆಯೋದಕ್ಕೆ ಪ್ರಯತ್ನ ಪಡುತ್ತೆ, ಇಲ್ಲ ಮರೆಯೋದಕ್ಕೂ ಆಗದೆ ಕೊನೆಗೆ ಒಂದು ದಿನ ಸತ್ತೇ ಹೋಗುತ್ತೆ. ಯಾವ ದೀಪ ಆರಬಾರದು ಎಂದು ನಮ್ಮ ಕೈಗಳನ್ನು ಅದರ ಅಡ್ಡ ಇಟ್ಟು ಅದರ ರಕ್ಷಣೆ ಮಾಡ್ತೀವೋ, ನಿಜಕ್ಕೂ ಅದೇ ದೀಪ ನಮ್ಮ ಕೈಗಳನ್ನು ಸುಡುತ್ತೆ. ಕೆಲವು ಜನ ಅದೇ ರೀತಿಯೇ. ನಾವು ಅವರ ಮೇಲೆ ಎಷ್ಟು ಪ್ರೀತಿ ತೋರಿದರೂ ಸಮಯ ಬಂದಾಗ ಅವರು ತಮ್ಮ ಕಳಪೆ ಬುದ್ಧಿಯನ್ನು ತೋರಿಸುತ್ತಾರೆ. ತಪ್ಪು ಮಾಡಿದಾಗ ಮಾತ್ರ ನಮಗೆ ನೆಪಗಳು, ಸುಳ್ಳುಗಳು, ಸಮರ್ಥನೆಗಳು ಬೇಕಾಗುತ್ತೆ. ನಾವು ಸರಿಯಾಗಿದ್ದಾಗ ನಮಗೆ ಯಾವ ಜ್ಞಾಪಕಗಳ, ಸುಳ್ಳಿನ ಸಮರ್ಥನೆಗಳ ಅವಶ್ಯಕತೆ ಇರುವುದಿಲ್ಲ. ಬೆಳೆಸಿದವರ ಎದುರಿಗೆ ಬಾಳಿದರೆ ಬದುಕು, ಅರಿದವರ ಮುಂದೆ ಬಾಗಿದರೆ ಬದುಕು. ಪ್ರೀತಿ ವಿವೇಕಗಳಲ್ಲಿ ಬಾಗುವವರು ಎಲ್ಲರೆದುರು ಗೆಲ್ಲಬಲ್ಲರು. ದರ್ಪ ಅಹಂಕಾರಗಳಲ್ಲಿ ಬೀಗುವವರು ಕಾಲ ಎದುರು ಉರಿದು ಬೀ ಬೂದಿಯಾಗುವವರು. ಇದು ಜಗಜಗದ ಸತ್ಯ, ಯುಗಯುಗದ ಸತ್ಯ. ಎಲ್ಲೂ ಎಡದಂತೆ ನಡೆಯುವುದು ಏನು ದೊಡ್ಡ ವಿಷಯವಲ್ಲ. ಎಷ್ಟು ಬಾರಿ ಬಿದ್ದರೂ ಎದ್ದು ಮುನ್ನಡೆಯುವುದು ಶ್ರೇಷ್ಠ ಸಾಧಕರ ಲಕ್ಷಣ. ವೇದಗಳನ್ನು ಓದಿದವನು ದೊಡ್ಡವನಾಗುವುದಿಲ್ಲ. ಜನರ ವೇದನೆಗಳನ್ನು ಅರಿತವನು ನಿಜವಾಗಲೂ ದೊಡ್ಡವನಾಗಿದ್ದಾನೆ. ಬಳಸಿಕೊಂಡವರನ್ನು ಮರೆತು ಬಿಡಬೇಕು, ಆದರೆ ನಮ್ಮನ್ನು ಬೆಳೆಸಿದವರನ್ನು ಯಾವತ್ತಿಗೂ ಮರೆಯಬಾರದು. ಬಾಡಿಗೆ ಕಟ್ಟುವಾಗ ಸ್ವಂತ ಮನೆಯ ಬೆಲೆ, ಹಸಿದಾಗ ಅನ್ನದ ಬೆಲೆ, ಕೆಲಸ ಇಲ್ಲದಿರುವಾಗ ಹಣದ ಬೆಲೆ, ದೂರವಾದಾಗ ಮನುಷ್ಯನ ಬೆಲೆ, ಮೋಸ ಮಾಡಿದಾಗ ನಿಯತ್ತಿಗಿರುವ ಬೆಲೆ ನಮಗೆ ತಿಳಿಯುತ್ತದೆ. ನಿಮ್ಮ ಹತ್ತಿರ ಏನಿದೆಯೋ ಅದನ್ನು ದೇವರು ಕೊಟ್ಟಿದ್ದಾರೆ ಅಂತ ಸಂತೋಷ ಪಡಿ. ನಿಮ್ಮ ಹತ್ರ ಏನಿಲ್ವೋ ಅದನ್ನು ದೇವರು ನಿಮಗೆ ಮುಂದೆ ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆಯಿಂದ ಬದುಕಿ. ಮೋಸ ಮಾಡಿ ಕೈ ಕೊಟ್ಟು ಹೋದವರಿಗೆ ನಿಮ್ಮ ಬೆಲೆ ತಿ ಸರಿಯಾಗಿ ತಿಳಿಯಬೇಕು ಅಂದರೆ ಎರಡು ಕೆಲಸಗಳನ್ನು ತಪ್ಪದೆ ಮಾಡಿ. ಒಂದು, ಕೈ ಕೊಟ್ಟು ಹೋದವರ ಬಗ್ಗೆನೇ ಚಿಂತಿಸಿ ಕೊರಗಬಾರದು. ಎರಡು, ಅವರು ಕಣ್ಮುಂದೆನೇ ಬೆಳೆದು ತೋರಿಸ್ತೀನಿ, ಏನಾದರೂ ಸಾಧಿಸಿ ಅವರ ಮುಖದ ಮೇಲೆ ಹೊಡೆದು ತೋರಿಸ್ತೀನಿ ಅನ್ನೋ ಹಠವನ್ನು ಬೆಳೆಸಿಕೊಳ್ಳಬೇಕು.